ದೇಶ ಮತ್ತು ರಾಜ್ಯದ ಪಟಬದ್ಧ ಹಿತಾಸಕ್ತಿಗಳ ವಿರುದ್ಧ ಮತ್ತು ರಾಜಕಾರಣಿಗಳ ವಿರುದ್ಧ ಹೋರಾಡಬೇಕು ಅಂದ್ರೆ ಅದು ಮಂಜುನಾಥ್ ಗೌಡ್ರ ಕೈಯಲ್ಲಿ ಮಾತ್ರ ಸಾಧ್ಯ ಅನ್ನೋದು ನಮ್ಮ ಅಭಿಪ್ರಾಯ.
ಹಂಡ್ರೆಡ್ ಪರ್ಸೆಂಟು ಅದರಲ್ಲಿ ಮಂಜುನಾಥ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಸಂಶಯನೇ ಇಲ್ಲ. ಕ್ರಮ ಸಂಖ್ಯೆ ನಾಲ್ಕು, ದಯಮಾಡಿ ಎಲ್ಲರೂ ಕೂಡ ಮಂಜುನಾಥ್ ಅವ್ರಿಗೆ ವೋಟ್ ಮಾಡಿ ಅಂತ ನಾನು ಕೂಡ ಕೇಳ್ತೀನಿ.
ನೂರು ಸಾವಿರ ರೂಪಾಯಿ ಮಂಜುನಾಥ್ ಗೆದ್ರೆ ಸಪೋರ್ಟ್ ಯುವಕರಿಗೂ ಮಾಡ್ತಾರೆ, ಗೆಲ್ಲದ್ರಲ್ಲಿ ಯಾವುದೇ ತರವಾದ ಡೌಟ್ ಇಲ್ಲ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಅವರೇ ವಾಲಂಟಿಯರ್ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ, ಮಂಜುನಾಥ್ ಗೌಡ್ರು ಗೆಲ್ತಾರೆ.
ಎಲ್ಲರೂ ಮಂಜುನಾಥ್ ಗೌಡ್ರಿಗೆ ಮತ್ತೆ ಕೀರ್ತಿ ಗೌಡ್ರಿಗೆ ಸಿಂಡಿಕೇಟಾಗೆ ಎಲ್ಲರೂ ವಾಲಂಟಿಯರ್ ವೋಟ್ ಮಾಡಿ ಸಪೋರ್ಟ್ ಮಾಡಿ.
ಖಂಡಿತ ನೂರಕ್ಕೆ ಇನ್ನೂರು ಪರ್ಸೆಂಟ್ ಮಂಜಣ್ಣ ಗೆದ್ದೇ ಗೆಲ್ತಾರೆ, ಮಂಜಣ್ಣ ಗೆದ್ದೇ ಗೆಲ್ತಾರೆ.
ನಮ್ಮ ಮೈಸೂರಿನಲ್ಲಿ ಕೆ ಆರ್ ಕ್ಷೇತ್ರದಲ್ಲ ಎಲ್ಲ ಮಂಜುನಾಥ್ ಎಚ್ ಎಸ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹಂಡ್ರೆಡ್ ಪರ್ಸೆಂಟ್ ಬೇರೆ ಕ್ಯಾಂಡಿಡೇಟ್ ಬಗ್ಗೆ ಮಾತೇ ಆಗ್ತಾ ಇಲ್ಲ, ಒಂದೇ ಒಂದು ನಡೀತಾ ಇರೋದು ಸೀರಿಯಲ್ ನಂಬರ್ ನಾಲ್ಕು Manjunath H S.
J D ಎಸ್ನವರು ಮಂಡ್ಯ ಜಿಲ್ಲೆನ ಜೆ ಡಿ ಎಸ್ ಭದ್ರಕೋಟೆ ಅಂತ ಅನ್ಕೊಂಡವ್ರೆ. ಈ ಬಾರಿ ನಡೆಯುವಂಥ ಈ ಯೂತ್ ಕಾಂಗ್ರೆಸ್ಸು ಎಲೆಕ್ಷನ್ನಲ್ಲಿ ಅದನ್ನು ಛಿದ್ರ ಮಾಡಿ ಯೂತ್ ಕಾಂಗ್ರೆಸ್ಸು ಕಾಂಗ್ರೆಸ್ ಭದ್ರಕೋಟೆ ಅಂತ ಬಲವಾಗಿ ತೋರಿಸ್ಕೊಡ್ತೀವಿ. ಮಂಜುನಾಥ್ ಅವರು ಕಳೆದ ಇವತ್ತಿನಿಂದೇನೇ ಸಂಘಟನೆ ಏನು ಮಾಡ್ತಾಯಿಲ್ಲ, ಹತ್ತು ಹದಿನ ಒಂದು ಹತ್ತು ಹದಿನೈದು ವರ್ಷದ ತಾವಿಂದನೂ ಸಂಘಟನೆ ಮಾಡ್ತಾ ಬಂದಿದ್ದಾರೆ. ಅವರು ಪಕ್ಷಾತೀತವಾಗಿ ಯಾವುದೇ ವಿಚಾರವಾಗಲಿ ಪಕ್ಷಕ್ಕೆ ಪಕ್ಷದ ಸಿದ್ಧಾಂತ ಇರ್ಬೋದು, ಪಕ್ಷದ ಸಂಘಟನೆ ಇರ್ಬೋದು, ಎನ್ ಎಸ್ ಯುನಲ್ಲಿರ್ಬೋದು, ಸ್ಟೇಟ್ ಪ್ರೆಸಿಡೆಂಟ್ ಆಗಿ ಪ್ರೆಸಿಡೆಂಟಾಗಿ ಕೂಡ ಅವ್ರು ಆಲ್ರೆಡಿ ಕಳೆದ ಒಂದು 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 ವರ್ಷ ಎಲ್ಲ ವರ್ಕ್ ಮಾಡಿದ್ದಾರೆ. ಹಾಗಾಗಿ ಅದ್ರ ಜೊತೆ ಜೊತೆಯಲ್ಲಿ ಮಂಡ್ಯದ ನಮ್ಮ ಮಂಡ್ಯದವರು ಸ್ಟೇಟ್ ಪ್ರೆಸಿಡೆಂಟ್ ಆಗ್ತಾರೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಅವ್ರಿಗೆ ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ಅದು ಅವರು ಅವ್ರದ್ದು ಅದೊಂಥರ ಪಕ್ಷಾಂತರವಾಗಿ ಹೋಗೋದು ಬರೋದು ಅವ್ರದ್ದು ಅದು ಇದ್ದೇ ಇರುತ್ತೆ. ಹಂಗಾಗಿ ಅವ್ರದ್ದು ಅವ್ರ ಬಗ್ಗೆ ಮಾತಾಡೋಕ್ಕೆ ಮಾತಾಡೋಕ್ಕೆ ಹೋಗ್ಬಾರ್ದು. ಖಂಡಿತವಾಗ್ಲೂ ನಡೀತಾ ಇದೆಯಲ್ಲ, ಈಗ ಆಲ್ರೆಡಿ ಹೆಚ್ಚು ಕಮ್ಮಿ ಒಂದು ಮೂವತ್ತು ಸಾವಿರ ಹತ್ತತ್ರ ಓಟ್ ಆಗಿದ್ದಾವೆ. ಹಂಡ್ರೆಡ್ ಪರ್ಸೆಂಟು ಅದರಲ್ಲಿ ಮಂಜುನಾಥ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಸಂಶಯನೇ ಇಲ್ಲ. ಮಂಜುನಾಥ್ ಅವರು ಅನ್ನೋದಕ್ಕೆ ಮಂಜುನಾಥ್ ಅವರು ಕೂಡ ಅದಕ್ಕೆ ಸರಿಯಾದ ಏನು ಕ್ರಮ ಜರುಗಿಸ್ಬೇಕು, ಅವರು ಮೇಲ್ಮಟ್ಟದಲ್ಲಿ ಏನು ಮಾತಾಡಬೇಕು ಅದನ್ನೆಲ್ಲ ಮಾತಾಡಿ ಖಂಡಿತವಾಗ್ಲೂ ಈ ಸಲ ತಾಲೂಕ್ ಪಂಚಾಯತಿ ಇರ್ಬೋದು, ಇನ್ನೇನು ಹತ್ತತ್ರ ಇನ್ನೊಂದು ಎರಡು ತಿಂಗಳಲ್ಲಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ. ಅದಕ್ಕೂ ಅವ್ರು ಏನು ಶ್ರಮ ವಹಿಸಿ ಆದಷ್ಟು ಮ್ಯಾಕ್ಸಿಮಮ್ಮು ನೂರಕ್ಕೆ ನೂರು ಪಟ್ಟು ಯುವಕ್ ಯೂತ್ಸ್ಗಳಿಗೆ ಅವಕಾಶ ಕೊಡೋಕ್ಕೆ ಅವರು ಏನು ಪ್ರಯತ್ನ ಪಡಬೇಕು ಅವರು ಪ್ರಯತ್ನ ಪಡ್ತಾರೆ. ಅದರ ಜೊತೆ ಜೊತೆಯಲ್ಲಿ ರಾಹುಲ್ ಗಾಂಧಿಯವರು ಕೂಡ ಆಲ್ಮೋಸ್ಟು ಜಾಸ್ತಿ ಯುವಕರಿಗೆ ಉತ್ತೇಜನ ಕೊಡಬೇಕು ಅಂತಲೇ ಅವರು ಪ್ರತಿ ಈಗ ಭಾರತ್ ಜೋಡೋ ಯಾತ್ರೆ ತಾವಿಂದ ಹಿಡಿದು ಅವ್ರಿಗೇನು ಅವ್ರಿಗೆ ಯಾವ ರೀತಿ ಎಲ್ಲ ಸಿಕ್ಕಿದೆ, ಅನುಭವ ಸಿಕ್ಕಿದೆ ಅದನ್ನೆಲ್ಲನೂ ಯುವಕರ ಮೇಲೆ ಪ್ರಯೋಗ ಮಾಡೋ ರೀತಿಯಲ್ಲಿ ಆದಷ್ಟು ಯುವಕರನ್ನ ತರಬೇಕು ಅಂತಲೇ ಈ ನಿಟ್ಟಿನಲ್ಲಿ ಮಾಡ್ತಾಯಿದ್ದಾರೆ. ಕ್ರಮ ಸಂಖ್ಯೆ ನಾಲ್ಕು, ದಯಮಾಡಿ ಎಲ್ಲರೂ ಕೂಡ ಮಂಜುನಾಥ್ ಅವ್ರಿಗೆ ವೋಟ್ ಮಾಡಿ ಅಂತ ನಾನು ಕೂಡ ಕೇಳ್ಕೊತೀನಿ. ಮ ಮಂಜುನಾಥ್ ಅವರು ಬಿಟ್ಟರೆ ಮತ್ತೆ ಬೇರೆ ಯಾರಿಗೂ ಕೂಡ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ. ಮಂಜುನಾಥ್ ಅವರು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ ಅನ್ನೋ ನಮ್ಮ ನಂಬಿಕೆ ಇದೆ. ನಂಬಿಕೆ ಅಂತಲ್ಲ, ಗೆದ್ದೇ ಗೆಲ್ತಾರೆ.
ಮಂಡ್ಯದಲ್ಲಿ ಚೆನ್ನಾಗಿದೆ, ನಮ್ಮ ಮಂಜುನಾಥ್ ಅವರಿಗೆ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ಸಪೋರ್ಟ್ ಇದೆ, ಅವ್ರು ಗೆಲ್ತಾರೆ, ಅದೆಲ್ಲ ಎರಡು ಮಾತಿಲ್ಲ ಸರ್. ಮಂಡ್ಯ ಅವರು ಮಂಡ್ಯ ಲೋಕಲ್ ಅವರು, ನಮ್ಮ ಮಂಡ್ಯ ಜಿಲ್ಲೆಯವರು. ನಾವು ಬೇರೆ ಜಿಲ್ಲೆಗಳಿಗೆ ಯಾಕೆ ಸಪೋರ್ಟ್ ಮಾಡೋಣ? ನಮ್ಮ ಮಂಡ್ಯ ಜಿಲ್ಲೆಯವ್ರು ಸಪೋರ್ಟ್ ಮಾಡೋಣ. ನಮ್ಮ ಲೋಕಲಲ್ಲಿ ನಿಲ್ಬೇಕಾದ್ರೆ ಅವ್ರು ಸಿಗುವಂಥ ಕೈ ಸಿಗುವಂಥ ಮನುಷ್ಯ.
ಒಳ್ಳೆ ಹಸನ್ಮುಖಿ ಮಂಜುನಾಥ್ ಗೆಲ್ತಾರೆ, ಅವ್ರಿಗೆ ನಮ್ಮೆಲ್ಲರ ಸಪೋರ್ಟು. ನಮ್ಮ ಮಂಡ್ಯ ಜಿಲ್ಲೆಯವರು, ಆಮೇಲೆ ಜನಗಳ ಒಡನಾಟ ಚೆನ್ನಾಗದೆ, ಯಾರ ಕೈಗೂ ಸಿಗ್ತಾರೆ ಎಲ್ಲಿ ಬೇಕಾದ್ರೂ ಅಲ್ಲಿಗೆ. ಅವ್ರು ನೋಡಬೇಕು ಅಂದರೆ ವಿತಿನ್ ಒನ್ ಅವರಲ್ಲಿ ನಾವು ಎಲ್ಲಿ ಬೇಕಾದ್ರೂ ಅವ್ರನ್ನ ಮೀಟ್ ಮಾಡ್ಬೋದು. ಮಂಜುನಾಥ್ ಅವ್ರಿಗೆ ಅವ್ರಿಗೆ ಯುವಕರ ಮೇಲೆ ಭಾರಿ ಉತ್ಸಾಹ ಇದೆ, ಹಂಗಾಗಿ ಅವರು ನೂರಕ್ಕೆ ಸಾವಿರ ಪರ್ಸೆಂಟ್ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಅಂಥ ಹೆಲ್ಪ್ ನೇಚರ್ ಐತೆ. ನೂರಕ್ಕೆ ಸಾವಿರ ಪರ್ಸೆಂಟ್ ಮಂಜುನಾಥ್ ಗೆದ್ದರೆ ಸಪೋರ್ಟ್ ಯುವಕರಿಗೂ ಮಾಡ್ತಾರೆ, ಗೆಲ್ಲೋದ್ರಲ್ಲಿ ಯಾವುದೇ ಥರವಾದ ಡೌಟ್ ಇಲ್ಲ.
ವಾಲಂಟ್ರಿಯಾಗೆ ನಾನು ಮೆಂಬರ್ಶಿಪ್ ಮಾಡ್ತೀನಿ, ನಾನು ಓಟ್ ಹಾಕ್ತೀನಿ. ಯೂತ್ಸ್ಗೆ ನಾವು ಮುಂದೆ ಬರಬೇಕು, ಮುಂದೆ ಯೂತು ಇವತ್ತು ಮುಂದೆ ಏನಾರ ಅನುಕೂಲ ಆಯ್ತದೆ ಅಂತ ಮಂಜುನಾಥ್ ಗೌಡ್ರು ಏನು ನಿಂತಿದ್ದಾರೆ ಮತ್ತು ನಮ್ಮ ಕೀರ್ತಿಯವರಿಗೆ ಎಲ್ಲ ಒಗ್ಗಟ್ಟಲ್ಲಿ ಉದಯಗೌಡರು ಟೀಮ್ ಏನೈತೆ ಒಳಗರಲ್ಲಿ ತುಂಬ ಚೆನ್ನಾಗಿ ವೋಟಿಂಗ್ ನಡೀತೈತೆ ಸರ್. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಅವರೇ ವಾಲಂಟಿಯಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ, ಮಂಜುನಾಥ್ ಗೌಡ್ರು ಗೆಲ್ತಾರೆ, ನಮ್ಮ ಕೀರ್ತಿಯವರು ಗೆದ್ದೇ ಗೆಲ್ತಾರೆ. ನಮ್ಮದು ಉದಯಗೌಡ ಟೀಮಲ್ಲಿ ಏನೈತೆ ಎಲ್ಲ ವಾಲಂಟಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಓಟ್ ಐತೈತೆ. ನಮಗೆ ಯೂತ್ಸು ಮುಂದೆ ಬೇಕು ಅಂದರೆ ಸರ್ ಇವತ್ತು ನಾವು ಸಪೋರ್ಟಿವ್ ನಿಂತ್ಕೊಳ್ಳೇಬೇಕು. ಈಗ ನಮ್ಮ ಮದ್ದೂರು ತಾಲೂಕು ಬ್ಲ್ಯಾಕ್ ಅಧ್ಯಕ್ಷ ಆಗಿ ನಮ್ಮ ತೈಲೂರು ಚೆಲುವಣ್ಣವರು ಆದರು, ತುಂಬ ಖುಷಿ ಪಟ್ಟರು ಹುಡುಗರೆಲ್ಲ, ಯೂತ್ಸ್ ಎಲ್ಲ ಸಪೋರ್ಟ್ ಆಯಿತು. ಮುಂದೆ ಏನೋ ಒಂದು ಸ್ವಲ್ಪ ಯೂತ್ಗೆ ಇದೇ ಥರ ಹೋದರೆ ಗ್ರಿಪ್ಪಾಗಿ ಸಿಗ್ತದೆ ಅಂತೇಳಿ ಎಲ್ಲ ಸ ವಾಲಂಟ್ರಿಯಾಗಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಆಗ್ತೈತೆ. ಹಂಡ್ರೆಡ್ ಪರ್ಸೆಂಟ್ ಮಂಜುನಾಥ್ ಅವರು ಗೆಲ್ತಾರೆ, ನಮ್ಮ ಕೀರ್ತಿಯವರು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ, ಏನು ತೊಂದರೆ ಇಲ್ಲ. ನಮ್ಮೂರಲ್ಲಿ ಇವತ್ತು ವಾಲಂಟ್ರಿಯಾಗಿ ಎಲ್ಲ ಸುಮಾರು ಜನ ಒಂದು ಇನ್ನೂರಕ್ಕೆ ಹೆಚ್ಚು ಮೆಂಬರ್ಶಿಪ್ ಆಗಿದೆ, ಏನು ತೊಂದರೆ ಇಲ್ಲ ಸರ್. ಕಾಂಗ್ರೆಸ್ ಪಕ್ಷ ಇದೇ ಥರ ಮುಂದಿನ ದಿನಗಳಲ್ಲಿ ಯೂತ್ಸ್ಗೆ ಇದೇ ಥರ ಉತ್ತೇಜನ ಕೊಟ್ಟರೆ ಇನ್ನೂ ಅತ್ಯುತ್ತಮ ಕಾಂಗ್ರೆಸ್ಸು ಮುಂದೆ ಹೋಗ್ತದೆ ಅನ್ನೋದು ನಮ್ಮ ಆಸೆ ಸರ್. ಇದೇ ಥರ ಯೂತ್ಸ್ ಬೆಳೆಸಬೇಕು ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಯೂತ್ಸು ಅನ್ನೋದು ನನ್ನ ಒಂದು ಆಸೆ.
ಮದ್ದೂರು ಯೂತ್ ಕಾಂಗ್ರೆಸ್ ಏನೈತೆ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ದೇ ನಮ್ಮ ಮಂಜುನಾಥ್ ಗೌಡರು, ನಮ್ಮ ಕೀರ್ತಿ ಗೌಡ್ರವರು ರಾಜಕೀಯ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದು ನಮ್ಮ ಎಲ್ಲ ಮಂಡ್ಯ ಜಿಲ್ಲೆಯ ಯೂತ್ಗಳ ಆಶಯ. ಈಗ ಏನು ರಾಹುಲ್ ಗಾಂಧಿ ಅವರು ಮಾಡ್ತಾಯಿದ್ದಾರೆ, ಹಳ್ಳಿಯಿಂದ ಡೆಲ್ಲಿವರೆಗೆ ಯೂತ್ ಒಗ್ಗಟ್ಟು ಮಾಡ್ತಾಯಿದ್ದಾರೆ. ಆ ಒಗ್ಗಟ್ಟಲ್ಲಿ ನಮ್ಮೂರ ಯುವಕರು ಎಲ್ಲ ಸೇರಿ ವಾಲಂಟ್ರಿಗೆ ನಾವು ಓಟ್ ಹಾಕ್ತಾಯಿದ್ದೀವಿ. ಉದಯಗೌಡರು ನೆರಳಲ್ಲಿ ಕೀರ್ತಿಯವರು ಎಲ್ಲರೂ ಸೇರ್ಕೊಂಡು ಯೂತು ಶಕ್ತಿ ತುಂಬುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಯೂತ್ಸ್ಗೆ ಶಕ್ತಿ ತುಂಬುವಂತ.
ಎಲ್ಲರೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏನವ್ರೆ ಯುವಕರು ಎಲ್ಲರೂ ಮಂಜುನಾಥ್ ಗೌಡ್ರಿಗೆ ಮತ್ತು ಕೀರ್ತಿ ಗೌಡ್ರಿಗೆ ಸಿಂಡಿಕೇಟಾಗೆ ಎಲ್ಲರೂ ವಾಲಂಟ್ರಿಯಾಗಿ ವೋಟ್ ಮಾಡಿ ಸಪೋರ್ಟ್ ಮಾಡಿ.
ಈ ಬಾರಿ ನಾವು ಮಂಜುನಾಥ್ ಗೌಡ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಮಂಜುನಾಥ್ ಗೌಡ್ರನ್ನ ಎನ್ ಎಸ್ ಯು ಐ ಕಾಲದಿಂದನೂ ನಾವು ನೋಡ್ತಾ ಇದ್ದೀವಿ. ದೇಶ ಮತ್ತು ರಾಜ್ಯದ ಪಟಬದ್ಧ ಹಿತಾಸಕ್ತಿಗಳ ವಿರುದ್ಧ ಮತ್ತು ರಾಜಕಾರಣಿಗಳ ವಿರುದ್ಧ ಹೋರಾಡಬೇಕು ಅಂದರೆ ಅದು ಮಂಜುನಾಥ್ ಗೌಡ್ರ ಕೈಯಲ್ಲಿ ಮಾತ್ರ ಸಾಧ್ಯ ಅನ್ನೋದು ನಮ್ಮ ಅಭಿಪ್ರಾಯ. ಸರ್, ಅವರು ನಮ್ಮ ಮಂಡ್ಯ ಜಿಲ್ಲೆಯವರು, ಹೆಚ್ಚಾಗಿ ನಮ್ಮ ಅಣ್ಣನ ಸಮಾನ, ಯುವಕರಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ಅವ್ರನ್ನ ತುಂಬ ಹೋರಾಟಗಳನ್ನ ಅವರು ಕಳೆದ ಎನ್ ಎಸ್ ಯು ಐಲಿ ಇರೋದ್ರ ಇರೋ ಕಾಲದಿಂದನೂ ನಾವು ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ಆದ್ದರಿಂದ ಮಂಜುನಾಥ್ ಗೌಡ್ರಿಗೆ ನಾವು ಬೆಂಬಲಿಸ್ತಾ ಇದ್ದೀವಿ. ದೀಪಿಕಾ ರೆಡ್ಡಿ ಯಾರು ಸರ್ ಅವರು? ಅವರು ಪಕ್ಷಾಂತರಿ. ಕಳೆದ ಬಾರಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ಗೆ ಹೋಗಿ ಈಗ ಮತ್ತೆ ಇಲ್ಲಿಗೆ ಬಂದಿರುವಂಥವ್ರು. ಈ ಸಲ ಇಲ್ಲಿ ಸೋತ್ರೆ ಮತ್ತೆ ಬಿ ಜೆ ಪಿ, ಆಮ್ ಆದ್ಮಿ ಯಾವ್ದು ಸಿಗ್ತದೆ ಎಲ್ಲ ಪಾರ್ಟಿಗೆ ಹೊಟ್ಟೋಗ್ಬಿಡ್ತಾರೆ ಅಮ್ಮ.
ಆದ್ದರಿಂದ ನಾವು ನಮ್ಮ ಮೂಲ ಕಾಂಗ್ರೆಸ್ಸಿಗರು ಮಂಜಣ್ಣಗೆ ಸಪೋರ್ಟ್ ಮಾಡ್ತೀವಿ. ಖಂಡಿತ ನೂರಕ್ಕೆ ಇನ್ನೂರು ಪರ್ಸೆಂಟ್ ಮಂಜಣ್ಣ ಗೆದ್ದೇ ಗೆಲ್ತಾರೆ ಸರ್. ನಡೀತಾ ಇದೆ, ಇಲ್ಲೂ ಫೈಟ್ ಇದೆ, ಚೆನ್ನಾಗಿ ನಡೀತಾ ಇದೆ ಸರ್. ಮಂಡ್ಯ ನಮ್ಮ ಮಂಡ್ಯ ಜಿಲ್ಲೆಯವರು ವಿಧಾನಸಭೆಲಾಗ್ಬೋದು, ಲೋಕಸಭೆಲಾಗ್ಬೋದು, ವಿಧಾನ ಪರಿಷತ್ತಲ್ಲಾಗ್ಬೋದು, ಮಂಡ್ಯ ಅಂದರೆ ಇಂಡಿಯಾ ಎಲ್ಲ ತಿರುಗಿ ನೋಡ್ತಾರೆ. ಈಗ ಯುವ ಕಾಂಗ್ರೆಸ್ನಲ್ಲೂ ಭಾರತ ದೇಶ ತಿರುಗಿ ನೋಡುವಾಗೆ ನಮ್ಮ ಮಂಜಣ್ಣ ಮಾಡ್ತಾರೆ. ಅದ್ರ ಬಗ್ಗೆ ನಮಗೆ ಪೂರ್ಣ ವಿಶ್ವಾಸ ಇದೆ, ಮಂಜಣ್ಣ ಗೆಲ್ತಾರೆ.
ಮಂಡ್ಯ ಗ್ರಾಮಾಂತರ ಅಭ್ಯರ್ಥಿ ಕ್ರಮ ಸಂಖ್ಯೆ ಒಂದು ನಮ್ಮದು. ಮತ್ತು ನಮ್ಮ ಸ್ನೇಹಿತರಾದ ಸುನೀಲ್ ಕುಮಾರ್ ಅವರು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಅವರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ, ಅಸೆಂಬ್ಲಿ ಅಭ್ಯರ್ಥಿ ಸುನೀಲ್ ಕುಮಾರ್ ಅವ್ರದ್ದು ಅವರು ಕ್ರಮ ಸಂಖ್ಯೆ ಒಂದು. ಮತ್ತು ಶೈಲೇಂದ್ರ ಕುಮಾರ್ ಅಂಬುದು ಡಿಸ್ಟಿಕ್ ಅಧ್ಯಕ್ಷರು, ಅವ್ರದ್ದು ಕ್ರಮ ಸಂಖ್ಯೆ ಒಂದು. ಮತ್ತು ಮಂಜುನಾಥ್ ಗೌಡ್ರದ್ದು ಸಹ ಕ್ರಮ ಸಂಖ್ಯೆ ನಾಲ್ಕು. ಅವ್ರಿಗೂ ಸಪೋರ್ಟ್ ಮಾಡಿ ತುಂಬ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ ಮಂಜುನಾಥ್ ಗೌಡರು, ಅವ್ರಿಗೂ ಮಾಡ್ತಾಯಿದ್ದೀವಿ. ತುಂಬ ಯೂತ್ ಯೂತಲ್ಲಿ ಒಳ್ಳೆ ಉತ್ಸಾಹ ತುಂಬ್ತಾ ಇದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ಮಂಜುನಾಥ್ ಗೌಡರು ಗೆದ್ದೇ ಗೆಲ್ತಾರೆ, ತುಂಬ ಚೆನ್ನಾಗಿದೆ sir.
Sir, Manjunath H S ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಾನು ನೋಡ್ದಂಗೆ ಅವರು ಮಂಜುನಾಥ್ ಎಚ್ ಎಸ್ಸು ನಮ್ಮ ಕರ್ನಾಟಕ ರಾಜ್ಯ ಪ್ರಧಾನ ಇದು ಅಧ್ಯಕ್ಷ ಸ್ಥಾನ ನಿಂತಿರೋಂಥ ಮಂಜುನಾಥ್ ಎಚ್ ಎಸ್ ಅವರು ನಮ್ಮ ಮೈಸೂರಿನ ಭಾಗದವರು, ಮಂಡ್ಯದವರು. ಆದ್ದರಿಂದ ನಮಗೆ ನಮ್ಮ ಕಡೆಯವರು ಇದ್ದರೆ ಗೆದ್ದರೆ ಅಂತ ನಮಗೂ ಒಂಥರ ಖುಷಿ ಆಗುತ್ತೆ ಸರ್. ಆದ್ದರಿಂದ ನಮ್ಮ ಒಲವೆಲ್ಲ ಅಲ್ಲೇ ಇದೆ. ನಮ್ಮ ಮೈಸೂರು ಭಾಗದಲ್ಲಿ ಎಲ್ಲ ಯುವಕರೆಲ್ಲ ಕೂಡ ಮಂಜುನಾಥ್ ಎಚ್ ಎಸ್ ಬೈಗಿದ್ದಾರೆ. ನಾನು ಇವಾಗ ಫೋನ್ ಮಾಡೋದು ಎತ್ತು ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಪಟ್ಟಂತ ಫೋನ್ ಎತ್ತಾರೆ. ಏನೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ಎತ್ತು ಮಾತಾಡ್ತಾರೆ. ನಮ್ಗೆ ಅದೇ ಒಂದು ಖುಷಿ ನಮಗೆ. ಯಾಕೊಬ್ಬರು ಅಧ್ಯಕ್ಷ ಸ್ಥಾನ ನಿಂತಿರೋಂಥ ವ್ಯಕ್ತಿ ಈ ಥರ ನಾರ್ಮಲ್ ಒಬ್ಬ ಕಾರ್ಯಕರ್ತನ ಫೋನ್ ಎತ್ಬಿಟ್ಟು ಮಾತಾಡ್ತಾರೆ ಅಂತಂದರೆ ನಮ್ಗೆ ಅದೇ ಒಂದು ಇದಲ್ವ ಸರ್. ಅದರಿಂದ ನಮಗೆ ಅವ್ರಿಗೆ ಗೆಲ್ಸ್ಕೋಬೇಕು ಅಂತ ಗೆದ್ದೇ ಗೆಲ್ತಾರೆ ಸರ್. ತುಂಬ ವರ್ಚಸ್ ಚೆನ್ನಾಗಿದೆ ಅವ್ರದ್ದೆಲ್ಲ ಎಲ್ಲ ಕಡೆಯಿಂದನೂ.
ಎಲ್ಲ ಕಡೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ನಮ್ಮ ವಾರ್ಡ್ ಆಗ್ಬೋದು, ಪಕ್ಕದ ವಾರ್ಡ್ ಆಗ್ಬೋದು, ಎಲ್ಲ ಕಡೆ ಜನ ಚೆನ್ನಾಗಿ ಚೆನ್ನಾಗಿ ಇದು ಮಾಡ್ತಾರೆ ಸರ್. ಎಲ್ಲ ಓಟೆಲ್ಲ ಮೆಂಬರ್ಶಿಪ್ ಮಾಡಿಸ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ನಡೀತಿದೆ, ತುಂಬ ಚೆನ್ನಾಗಿದೆ ಸರ್. ಎಲ್ಲ ಮನೆ ಮನೆ ಟು ಡೋರ್ ಟು ಡೋರ್ ಹೋಗ್ತಾ ಇದ್ದೀವಿ. ಎಲ್ಲರೂ ಪ್ರ ಇಷ್ಟಪಟ್ಟು ಬಂದು ಫೋನ್ ಕೊಟ್ಟು ಓಟರ್ ತಗೊಬಂದು ಅವರೇ ಮೆಂಬರ್ಶಿಪ್ ಮಾಡಿಸ್ತಾ ಇದ್ದಾರೆ ಸರ್. ಮಂಜುನಾಥ್ ಗೌಡ ಅಂತ ಅವರು, ಅವ್ರಿಗೆ ನಮ್ಮ ಕಡೆ ಬ ನಮ್ಮ ಭಾಗದವ್ರು ಆದ್ದರಿಂದ ಅವರು ಮುಂಚೆ ಎನ್ ಎಸ್ ಯು ಅಲ್ಲಿ ಪ್ರ ಕೆಲಸ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಒಲವೆಲ್ಲ ಅವ್ರಿಗೆ ಇದೆ, ಎಲ್ಲ ಯೂತ್ಸು ಒಲವು ಅವ್ರಿಗಿದೆ. ಈ ಸರಿ ಗೆಲ್ತಾನೆ ಗೆಲ್ಲಿಸ್ತೀವಿ ನಾವು ಅಂತ ಹೇಳಕ್ಕೆ ಬಯಸ್ತೀವಿ.
ಸರ್, ನಮ್ಮ ಮೈಸೂರಿನಲ್ಲಿ ಕೆ ಆರ್ ಕ್ಷೇತ್ರದಲ್ಲ ಎಲ್ಲ ಎಲ್ಲರೂ ಮಂಜುನಾಥ್ ಎಚ್ ಎಸ್ ಅವರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವರು ಅವಾಗಿಂದನೂ ತುಂಬ ವರ್ಷಗಳಿಂದನೂ ಕೆ ಎನ್ ಎಸ್ ಯು ಐಯಿಂದನೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರು ಈಗ ಬಂದು ಸ್ಟೇಟ್ ಪ್ರೆಸಿಡೆಂಟ್ ಎಲೆಕ್ಷನ್ ನಿಂತಿದ್ದಾರೆ. ಅವರ ಚಿಕ್ಕ ಅಂದರೆ ನಾವೆಲ್ಲರೂ ನಾರ್ಮಲ್ಲಾಗಿ ಎಲ್ಲರೂ ಬಂದು ಕೆಳಮಟ್ಟದಿಂದ ಕೆಲಸ ಮಾಡಬೇಕು ಅಂತ ಅಂತಾರಲ್ಲ, ಅದರಲ್ಲಿ ನಮ್ಮ ಮಂಜುನಾಥ್ ಎಚ್ ಎಸ್ ಅವರು ಅದರಲ್ಲಿ ಹೇಳ್ಪಟ್ಟವರು. ಎಲ್ಲ N S U I photos ನೋಡ್ಕೊಳ್ಳಿ, ಎಲ್ಲರೂ ಪಕ್ಷದಲ್ಲಿ ಎಲ್ಲರ ಹತ್ರನೂ ಗುರುತಿಸ್ಕೊಳ್ಳೋದಾಗಲಿ ಎಲ್ಲರೂ ಮಾಡಿದ್ದಾರೆ. ಅವ್ರ ಜೊತೆ ನಾನು ತುಂಬ ತಿಂಗಳಾಂಗಟ್ಲೆಯಿಂದ ನಾನು ಅವ್ರನ್ನ ನೋಡ್ತಾ ಇದ್ದೇನೆ. ಅವರು ಯಾವ ಥರ ಕೆಲಸ ಮಾಡ್ತಾರೆ ಅಂತ ನೋಡ್ತಾ ಇದ್ದೇನೆ. ಮತ್ತು ಅವರು ಚಿಕ್ಕ ವಯಸ್ಸಿಂದನೂ ತುಂಬ ವರ್ಷಗಳಿಂದನೂ ಅವ್ರ ಕೆಲಸ ಹೆಂಗೆ ಮಾಡ್ತಾಯಿದ್ದಾರೆ ಅಂತ ನನಗೆ ಬೇರೆಯವರು ಸಹ ಹೇಳಿದ್ದಾರೆ. ಅದರಿಂದ ನಾನು ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಅನಿಸಿ ಮತ್ತು ಅವ್ರು ಬಂದಾಗ ನನ್ನ ಜೊತೆ ಮಾತಾಡಿದ ವಿಧ ತುಂಬ ಇಷ್ಟಪಟ್ಟು ಅವ್ರನ್ನ ಸಪೋರ್ಟ್ ಮಾಡಲೇಬೇಕು ಅಂತ ನಾನು ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೇನೆ. ಸರ್, ಏನಿಲ್ಲ, ಈಗ ಆ್ಯಕ್ಚುಲಿ ಯಂಗ್ಸ್ಟರ್ಸ್ಗಳಿಗೆ ಏನು ಸಮಸ್ಯೆ ಆಗ್ತಿದೆ ಅಂತ ಯಾರು ಎಲ್ಲರಿಗೂ ಗೊತ್ತಾಗ್ತಿಲ್ಲ. ಆ ಯಂಗ್ಸ್ಟರ್ಸ್ಗಳಿಗೆ ಏನು ಸಮಸ್ಯೆ ಅಂತ ತಿಳ್ಕೊಂಡಿರೋ ಒಂದು ಏಕೈಕ ವ್ಯಕ್ತಿನ ನಮ್ಮ ಮಂಜುನಾಥ್ ಎಚ್ ಎಸ್ sir. So ಅವ್ರು ಏನು ಮಾಡ್ತಾಯಿದ್ದಾರೆ ಅಂತಂದರೆ, ನಾ ಈಗ ಎಕ್ಸಾಂಪಲ್ ಈಗ ನನಗೇನೋ ತೊಂದರೆ ಆಗಿದೆ, ನನಗೇನೋ ತೊಂದರೆ ಆಗಿ ಪರ್ಸ್ನಲ್ ಏನೋ ತೊಂದರೆ ಆಗಿದ್ರೆ, ಈಗ ಎಕ್ಸಾಂಪಲ್ ಕೆಲಸ ಇಲ್ಲ ಏನಾದ್ರು, ಮತ್ತು ಯುವ ಯುವ ಯುವಕರಿಗೆ ಒಂದು ಯೋಜನೆಯನ್ನು ಕರ್ನಾಟಕ ಸರ್ಕಾರ ತಂದಿದೆ. ಆ ಯೋಜನೆಯೂ ಅವರು ಖಂಡಿತವಾಗ್ಲೂ ಹೆಂಗೆ ಕೊಡಬೇಕು ಅಂತಲೂ ಒಬ್ಬೊಬ್ರಿಗೂ ನಮ್ಮ ನನಗೆ ಆಲ್ರೆಡಿ ಹೇಳ್ಕೊಟ್ಟಿದ್ದಾರೆ. ಎಲ್ಲರೂ ಹೆಂಗೆ ಹೆಂಗೆ ಮಾಡಬೇಕು, ಏನೇನು ಯಾವ ಥರ ಯೋಜನೆ ಕೊಡಿಸ್ಬೇಕು ಅಂತ ಹೇಳಿದ್ದಾರೆ. ಖಂಡಿತ ಸರ್, ಅವರೇ ವಿನ್ ಆಗೋದು. ಅವ್ರು ವಿನ್ ಆಗಲೇಬೇಕಲ್ವ ಸರ್. ನಾವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಮೈಸೂರು ಮೈಸೂರಲ್ಲಿ ಒಬ್ಬೊಬ್ಬ ಕಾರ್ಯದರ್ಶಿಗಳು ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ.
ಚೆನ್ನಾಗೇ ನಡೀತೈತೆ ಸರ್. ಎಲ್ಲ ಕಡೆ ಎಲ್ಲ ಯುವಕರು ಎನ್ರೋಲ್ ಆಗ್ತಾವ್ರೆ. ಎಲ್ಲ ಯುವಕರಿಗೆ ಗೊತ್ತಾಗಿದೆ ಮೈಸೂರಲ್ಲಿ ಯೂತ್ ಕಾಂಗ್ರೆಸ್ ಚುನಾವಣೆ ನಡೀತೈತೆ ಅಂತ. ಒಂದು ಮೆಸೇಜ್ ಹೋಯ್ತಾ ಇದೆ sir throughout Mysuru city. Serial number four Manjunath H S ಆಗ್ತಾರೆ ಸರ್. ಡಿಸರ್ವಿಂಗ್ ಕ್ಯಾಂಡಿಡೇಟ್ ಸರ್. ಅಷ್ಟು ಕೆಪಾಸಿಟಿ ಐತೆ ಸರ್. ಎಲ್ಲ ಯುವಕರಿಗೆ ಜೊತೆಯಲ್ಲಿ ತಗೊಂಡು ಒಂದು ದಾರಿ ತೋರಿಸ್ತವ್ರೆ. ಪ್ಲಸ್ ಅವರಲ್ಲಿ ಕೆಪಾಸಿಟಿ ಐತೆ ಸರ್ ಮಾಡೋಕ್ಕೆ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಸರ್. ಲೀಡರ್ಶಿಪ್ ಬೆಳೆಸ್ತಾರೆ ಸರ್. ಲೀಡರ್ಶಿಪ್ ಎಲ್ಲ ನಾವು ನನ್ನಲ್ಲಿ ಮತ್ತು ಬೇರೆಯವರೆಲ್ಲ ಇದ್ದಾರಲ್ಲ, ಅವರಿಗೆಲ್ಲ ಲೀಡರ್ ಮಾಡಿಸೋದು ಅವರು ಅವರಲ್ಲಿ ಕೆಪಾಸಿಟಿ ಐತೆ. ಯಾವಾಗಲೂ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ. ಯುವಕರು ಪರವಾಗಿದ್ದಾರೆ ಸರ್ ಅವರು. ಆ ಕಾರಣದಿಂದ ನಾವೆಲ್ಲ ಇಷ್ಟಪಡ್ತೀವಿ ಸರ್. ನಾನು ಎನ್ ಎಸ್ ಯು ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ ಮೈಸೂರು ಸಿಟಿನಲ್ಲಿ. ಆ ಟೈಮಲ್ಲಿ ಅವರು ರಾಜ್ಯಾಧ್ಯಕ್ಷರು ಎನ್ ಎಸ್ ಯುಗೆ, ಸ್ಟೂಡೆಂಟ್ಸ್ ವಿದ್ಯಾರ್ಥಿ ಕಾಂಗ್ರೆಸ್ಗೆ. ಈ ಬಾರಿ ಸ್ಟೇಟ್ ಪ್ರೆಸಿಡೆಂಟ್ ಹಂಡ್ರೆಡ್ ಪರ್ಸೆಂಟ್ ಖಚಿತ ಆಗ್ತಾರೆ ಸರ್ ಅವರು, ನೋ ಡೌಟ್.
ಅಧ್ಯಕ್ಷರು no doubt Manjunath H S ಆಗ್ತಾರೆ. ಅವರು ಕ ಎನ್ ಎಸ್ ಯು ರಾಜ್ಯಾಧ್ಯಕ್ಷ ಇದ್ದರು ಅವರು. ಪ್ಲಸ್ ಸ್ಟಾರ್ಟಿಂಗಿಂದ ಕೆಳ ಕೆಳಮಟ್ಟದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಪ್ರಬಲ ಆಕಾಂಕ್ಷಿ ಇದ್ದಾರೆ. ಆಕೆ ಅಗೇನ್ಸ್ಟ್ ಯಾರಿದ್ದಾರೆ ಅವ್ರಿಗೆ? ಮೇನ್ ಏನಂತ ಅಂದರೆ ಈಗ ಏನು ನಿಂತಿದ್ದಾರೆ ಪ್ರೆಸಿಡೆಂಟ್ ಕ್ಯಾಂಡಿ ಇದರಲ್ಲಿ ಕ್ಯಾಂಡಿಡೇಚರಲ್ಲಿ ನಮಗೆ ನೋಡೋ ಥರ ಆ ಥರ ಪ್ರಬಲ ಆಕಾಂಕ್ಷಿ ಬೇರೆಯವ್ರವ್ರಿಗೆ ಅಗೇನ್ಸ್ಟು ಯಾರೂ ಕಾಣ್ತಾನೆ ಇಲ್ಲ. ಸೊ ಅದರಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟು ಎಲ್ಲ ಹತ್ತು ಡಿಸ್ಟ್ರಿಕ್ಟ್ ನಾವು ನೋಡ್ತಾ ಇದ್ದೀವಲ್ಲ.
ಈಗಲೇ ಎಲೆಕ್ಷನ್ ಡಿಕ್ಲೇರ್ ಮಾಡ್ಬಿಡ್ತಿದ್ದೀರಾ ವಿನ್ನರ್?
ಈಗ ನಾನು ಬರೀ ಮೈಸೂರು ಅಂತ ಅಲ್ಲ, ಇಲ್ಲ, ಕಂಪ್ಲೀಟು ಹತ್ತು ಡಿಸ್ಟ್ರಿಕ್ಟಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಲ್ಲಿ ಎಲ್ಲ ಕಡೆನೂ ಒನ್ ಸೈಡೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ದೀಪಿಕಾ ರೆಡ್ಡಿಯವರು ನೋಡಿ, ಅವರು ಮಧ್ಯದಲ್ಲಿ ಜೆ ಡಿ ಎಸ್ಗೆ ಹೋಗ್ಬಿಟ್ಟು ಆಮೇಲೆ ಬಂದಿದ್ದು.
ದೀಪಿಕಾ ರೆಡ್ಡಿ ಅವರು
ನಾವೆಲ್ಲ ಸ್ಟಾರ್ಟಿಂಗಿಂದ ಕಾಂಗ್ರೆಸ್ ಪಕ್ಷ ನೋಡ್ಬಿಟ್ಟು ಕೆಳ ಕೆಳಮಟ್ಟದಿಂದನೂ ಪಕ್ಕ ನಮ್ಮ ತಂದೆ ಎಕ್ಸ್ ಕಾರ್ಪೊರೇಟರ್ ಆಗಿದ್ದಾರೆ. ಅವರು ಅಜೀಜ್ ಸೇಠ್ ಕಾಲದಿಂದ ನಾವು ಕಾಂಗ್ರೆಸ್ ಪಕ್ಷ ನೋಡಿರೋದು. ನಮ್ಮ ತನ್ವೀರ್ ಸೇಠ್ ಅವರು ಎಮ್ ಎಲ್ ಎ ಇದ್ದಾರೆ, ಅವರು ನಮಗೆ ನಮಗೆ ಅವರೇ ಕ್ಯಾಂಡಿಡೇಟ್ ಮಾಡಿರೋದು. ಸೊ ಅದರಲ್ಲೆಲ್ಲ ನಾವು ಕಂಪ್ಲೀಟು ಕಾಂಗ್ರೆಸ್ ಪಕ್ಷಕ್ಕೆ ಬಿಲಾಂಗ್ ಆಗಿರೋದ್ರಿಂದ ನಾವು ಬೇರೆ ಪಕ್ಷಕ್ಕೆ ಹೋಗಿ ಬಂದಿರೋರಿಗೆ ಯಾಕೆ ಸಪೋರ್ಟ್ ಮಾಡಬೇಕು? ಪ್ಲಸ್ ನಾವು ನೋಡಿದ್ದೀವಿ ಮಂಜುನಾಥ್ ಎಚ್ ಎಸ್ ಅವ್ರಿಗೆ, is very down to earth and is very supporting. Hundred percent leaders ಮಾಡೋ ಕ್ವಾಲಿಟಿ ಇದೆ ಅವರಲ್ಲಿ. ನಾವೆಲ್ಲ ಏನು ಈಗ ಬೆಳೀತಾ ಇದ್ದೀವಿ, ಅವ್ರು ನಮ್ಮನ್ನೆಲ್ಲ ಕರ್ಕೊಂಡೋಗಿ ಬೆಳೆಸೋದು ಒಂದು ಕ್ವಾಲಿಟಿ ಇದೆ ಅವ್ರದ್ರ ಅವರಲ್ಲಿ. ಅದನ್ನು ನಾವು ನೋಡಿದ್ವಿ. ಸೊ ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಸಪೋರ್ಟ್ ಮಾಡ್ತಿದ್ವಿ. ಮತ್ತು ಹಂಡ್ರೆಡ್ಗೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಅದೇ ಹೇಳ್ತಾ ಇರೋದು.
ಈ ಕಡೆ ಭಾಗ ಎಲ್ಲ ಅವ್ರು ಹಾಸನ, ಚಾಮರಾಜನಗರ,
ನಾವು ಎಷ್ಟು ಹಳೇ ಮೈಸೂರು ಭಾಗ ಪೂರ್ತಿ ಅವ್ರಿಗೆ ಇರೋದು.
ಹಳೆ ಮೈಸೂರು ಸಪೋರ್ಟ್.
ಈಗ ಒನ್ ಸೈಡೆಡ್ ನಡೀತಾ ಇದೆ ಸರ್. ನೀವು ಗ್ರೌಂಡ್ ರಿಪೋರ್ಟು ತೊಗೋಬೋದು ನೀವು ಹೋಗ್ಬಿಟ್ಟು. ಟೆನ್ ಡಿಸ್ಟ್ರಿಕ್ಸಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ನಾನು ಹೋಗಿ ನೋಡಿರೋದು ಹಂಡ್ರೆಡ್ ಪರ್ಸೆಂಟು ಬೇರೆ ಕ್ಯಾಂಡಿಡೇಟ್ ಬಗ್ಗೆ ಮಾತೇ ಆಗ್ತಾಯಿಲ್ಲ. ಒಂದೇ ಒಂದು ನಡೀತಾ ಇರೋದು ಸೀರಿಯಲ್ ನಂಬರ್ ನಾಲ್ಕು ಮಂಜುನಾಥ್ ಎಚ್ ಎಸ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.